ಪರೇಡ್! ರಾಷ್ಟ್ರೀಯ ವಂದನಾ ಶಸ್ತ್ರ. ಪರೇಡ್!
ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು.
ಪೂಜೆ ಶಸ್ತ್ರ.
ಶಿಸ್ತಿನ ಹೆಜ್ಜೆಗಳೊಂದಿಗೆ ಆಗಮಿಸುತ್ತಿರುವ parade commander Shri A S Varad, R P I D R ಬೆಳಗಾವಿರವರು. ತೆರೆದ ಜೀಪಿನಲ್ಲಿ ಕರೆದುಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗೌರವಾನ್ವಿತ ಬೆಳಗಾವಿಯ ಉತ್ತರ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ರಾಜು ಆಸಿಫ್ ಸೇಠ್ ಅವರನ್ನು ಕೂಡ ತುಂಬು ಅಭಿಮಾನದಿಂದ ಜಿಲ್ಲಾಡಳಿತದ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಪರೇಡ್ ಪರಿವೀಕ್ಷಣೆಗಾಗಿ ಪ್ರೇರಣಾತ್ಮಕವಾಗಿ ಸಾಗುತ್ತಲಿದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ವಾಹನ. ಟಿಆರ್ ಬೆಳಗಾವಿ ಜಿಲ್ಲೆ ತುಕಡಿ, ಹಿಂಭಾಗದಲ್ಲಿ ಭಾರತ್ ಸೇವಾದಳ ಎಸ್ಎಲ್ವಿಕೆ ಪ್ರೌಢಶಾಲೆ. ಸಿಆರ್ ಬೆಳಗಾವಿ ನಗರ ತುಕಡಿ, ಹಿಂಭಾಗದಲ್ಲಿ ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ ತುಕಡಿ. ನಾಗರಿಕ ಪೊಲೀಸ್ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಜೈನ್ ಹೆರಿಟೇಜ್ ಸ್ಕೂಲ್ ಬೆಳಗಾವಿ. ನಾಗರಿಕ ಪೊಲೀಸ್ ಮಹಿಳಾ ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ, ಹಿಂಭಾಗದಲ್ಲಿ ಡಿಪಿ ಶಾಲೆ ಗೋವಾ ಎಸ್. ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ, ಹಿಂಭಾಗದಲ್ಲಿ.